ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ನಾವು ಈ New Holland tractor ಮತ್ತು ಇದರ ಜೊತೆಗಿರುವಂಥ ಎಲ್ಲ ಸೆಟ್, ಈ New Holland tractor ಮತ್ತು ಫುಲ್ ಸೆಟ್ ಮಾರಾಟಕ್ಕಿರುವಂಥದ್ದು, ಇದರ ಜೊತೆಗೆ ಏನೇನು ಇಂಪ್ಲಿಮೆಂಟ್ಗಳಿದ್ದಾವೆ ಎಲ್ಲನೂ ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೇವೆ ಸ್ನೇಹಿತರೆ. ಎಲ್ಲರೂ ಈ ಒಂದು ವಿಡಿಯೋನ ಗಮನವಿಟ್ಟು ನೋಡಿ, ಪ್ರತಿಯೊಂದು ಡೀಟೇಲ್ಸನ್ನು ನಾವು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೇವೆ ಸ್ನೇಹಿತರೆ. ಯಾರ್ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇನ್ನು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಈ ಒಂದು New Holland -2 tractor 3600-2 ಈ ಟ್ರ್ಯಾಕ್ಟರ್ ಏನಿದೆ, ಈ ಟ್ರ್ಯಾಕ್ಟರ್ನ ಒಂದು ಮಾಡೆಲ್ ಬಂದು ಸ್ನೇಹಿತರೆ 2013 ಈ ಟ್ರ್ಯಾಕ್ಟರ್ನ ಒಂದು ಮಾಡೆಲ್ ಆಗಿದೆ ಸ್ನೇಹಿತರೆ. ಇನ್ನು ಈ ಟ್ರ್ಯಾಕ್ಟರ್ ಜೊತೆಗೆ ಒಂದು ಟ್ರೇಲರ್ ಕೂಡ ಇದೆ ಸ್ನೇಹಿತರೆ, ಹೊಸ ಟ್ರೇಲರ್ ಇದೆ. ಈ ಟ್ರೇಲರು ಎಲ್ಲಿಂದ ಅಂದರೆ ಹುಬ್ಬಳ್ಳಿಯಿಂದ ಮಾಡಿಸಿರುವಂತಹ ಟ್ರೇಲರ್ ಇದು. ಇದು ಕೇವಲ 2 ವರ್ಷದ ಟ್ರೇಲರ್ ಆಗಿದೆ. 2022 ಮಾಡಲ್ ಸ್ನೇಹಿತರೆ ಇದರದ್ದು. ಈ ಟ್ರೇಲರ್ ಒಂದು ಮಾಡಲ್ ಬಂದು 2022. ಹಾಗೆ ಈ ಟ್ರೇಲರು ಈ ಟ್ರ್ಯಾಕ್ಟರ್ ಜೊತೆಗೆ ಇನ್ನು ಇವುಗಳ ಜೊತೆಗೆ ಇನ್ನೂ ಒಂದು 6 ಫೀಟಿನ ರೂಟಾವೇಟರ್ ಕೂಡ ಇದ್ರ ಜೊತೆಗೆ ಮಾರಾಟಕ್ಕಿರುವಂಥದ್ದು ಸ್ನೇಹಿತರೆ. ಈಗ ನೀವು ನೋಡ್ತಿರುವಂಥ ಈ ಶಕ್ತಿಮಾನ್ ರೂಟಾವೇಟರ್ ಕೂಡ ಈ ಟ್ರ್ಯಾಕ್ಟರ್ ಜೊತೆಗೆ ಮಾರಾಟದಲ್ಲಿರುವಂಥದ್ದು. ಇದರ ಒಂದು 4 ವರ್ಷ ಅಥವಾ 3 ವರ್ಷದ ರೂಟಾವೇಟರ್ ಇದಾಗಿರುತ್ತೆ, 3ರಿಂದ 4 ವರ್ಷದ್ದಾಗಿರ್ಬೋದು. ಹಾಗೆ ಇದರ ಜೊತೆಗೆ ಇನ್ನು ರೇಂಟಿ ಮತ್ತು ಬಡರಾಮು, ಅದನ್ನು ರೇಂಟಿ ಅಂತಲೂ ಕರೀತಾರೆ, ಬಡರಾಮ್ ಅಂತಲೂ ಕರೀತಾರೆ. ಇಷ್ಟು ಇಂಪ್ಲಿಮೆಂಟ್ ಕೂಡ ಈಗ ಮಾರಾಟಕ್ಕೆ ಬಂದಿರುವಂಥದ್ದು. ನಾವು ರೇಂಟಿ ಮತ್ತು ಬಡರಾಮ್ ಅಂದ್ವಲ್ಲ, ಅದು ಈ ಫೋಟೋದಲ್ಲಿ ನಿಮಗೆ ಕಾಣಿಸ್ತಿರ್ಬೋದು. ಇದನ್ನೇ ರೇಂಟಿ ಮತ್ತು ಬಡರಾಮ್ ಅಂತ ಕರೀತಾರೆ. ಹಾಗೆ ಈ ಟ್ರ್ಯಾಕ್ಟರ್ನ ಲೊಕೇಶನ್ ಬಂದು ಸ್ನೇಹಿತರೆ, ಇದು ಇರುವಂಥದ್ದು ತಾಲೂಕು ಮೂಡಲಗಿ, ಜಿಲ್ಲಾ ಬೆಳಗಾವಿ, ಊರು ಶಿವಾಪುರದಲ್ಲಿ ಈ ಟ್ರ್ಯಾಕ್ಟರ್ ಮತ್ತು ಫುಲ್ ಸೆಟ್ ಮಾರಾಟಕ್ಕಿರುವಂಥದ್ದು. ಈ ಟ್ರ್ಯಾಕ್ಟರ್ ಬೆಲೆ ಏನಂತ ಹೇಳ್ತಿದ್ರೆ 7,20,000 ಅಂತ ಹೇಳ್ತಾ ಇದ್ದಾರೆ. ಮಾತಾಡೋಕ್കൂತ್ರೆ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನಾದರೂ ಈ ಟ್ರ್ಯಾಕ್ಟರ್ ಬೇಕಾದರೆ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ.